ವೀಕ್ಷಕರೇ ನಮಸ್ಕಾರ. ಬುಲ್ಬುಲ್ ಪಕ್ಷಿಗಳು ಪ್ಯಾಕೋನೋಟಿಡೆ ಕುಟುಂಬಕ್ಕೆ ಸೇರಿದ ಏಷ್ಯಾ, ಆಫ್ರಿಕಾ ಮತ್ತು ಮಧ್ಯಪ್ರಾಚ್ಯದಲ್ಲಿ ಹೇರಳವಾಗಿ ಕಂಡುಬರುವ ಸಂಗೀತಮಯ ಧ್ವನಿಯ ಪಕ್ಷಿಗಳಾಗಿವೆ. ಇವು ತಮ್ಮ ಸುಂದರವಾದ ಕೂಗು ಮತ್ತು ರಂಗುರಂಗಿನ ಫೀದರ್ಸ್ಗಳಿಗೆ ಪ್ರಸಿದ್ಧವಾಗಿವೆ. ಕರ್ನಾಟಕದಲ್ಲಿ ಸಾಮಾನ್ಯವಾಗಿ ರೆಡ್ ವೆಂಟೆಡ್ ಬುಲ್ಬುಲ್ ಮತ್ತು ರೆಡ್ ವಿಸ್ಕರ್ಡ್ ಬುಲ್ಬುಲ್ ಪ್ರಭೇದಗಳು ಕಾಣಸಿಗುತ್ತವೆ. ಇದರ ಗಾತ್ರ 15ರಿಂದ 20 ಸೆಂಟಿಮೀಟರ್ ಉದ್ದವಾಗಿದೆ. ಇದರ ಗಾತ್ರ ಸುಮಾರು 15ರಿಂದ 20 ಸೆಂಟಿಮೀಟರ್ ಆಗಿದೆ. ಇದರ ಬಣ್ಣ ಕೆಂಪಾಗಿರುತ್ತದೆ. ತಲೆಗೆ ಕಿರೀಟದಂತಹ ಗುರುತಿರುತ್ತವೆ. ಇದರ ಕೊಕ್ಕು ಸಣ್ಣ ಮತ್ತು ಬಾಗಿದೆ. ಕೀಟಗಳು, ಹಣ್ಣುಗಳನ್ನು ತಿನ್ನಲು ಅನುಕೂಲಕರವಾದ ಕೊಕ್ಕು ಇದಾಗಿದೆ. ಇವು ತೋಟಗಳು, ಕಾಡುಗಳು, ನಗರದ ಉದ್ಯಾನವನಗಳು ಮತ್ತು ಮನೆಗಳ ಸುತ್ತ ಮಾನವರೊಂದಿಗೆ ಹೊಂದಾಣಿಕೆಯಾಗುವ ಪಕ್ಷಿಯಾಗಿದೆ. ಆದ್ದರಿಂದ ಇದಕ್ಕೆ ಅರ್ಬನ್ ಅಡಾಪ್ಟರ್ ಪಕ್ಷಿ ಎಂದು ಕರೆಯಲಾಗುತ್ತದೆ. ಹೆಣ್ಣು ಪಕ್ಷಿ 2ರಿಂದ 4 ಮೊಟ್ಟೆಗಳನ್ನು ಇಡುತ್ತದೆ. ಇಬ್ಬರು ಪಕ್ಷಿಗಳು ಮರಿಗಳನ್ನು ಸಾಕುತ್ತವೆ. ಗಂಡು ಪಕ್ಷಿಗಳು ಹಾಡಿ ಮೆಲೋಡಿಯಸ್ ಕಾಲ್ಸ್ ಹೆಣ್ಣುಗಳನ್ನು ಆಕರ್ಷಿಸುತ್ತವೆ. ಸಾಮೂಹಿಕವಾಗಿ ಕೂಡುವುದು ಕಾಣಬಹುದಾಗಿದೆ. ಈ ಪಕ್ಷಿ ಏನು ಎಂಬುದನ್ನು ಈಗ ತಿಳಿದುಕೊಂಡೆವು. ಹಾಗಾದರೆ ಇದು ಮನೆಯೊಳಗೆ ಏಕೆ ಬರುತ್ತದೆ ಎಂಬುದನ್ನು ವೈಜ್ಞಾನಿಕವಾಗಿ ತಿಳಿದುಕೊಳ್ಳೋಣ. ಪರಿಸರದ ಸಹಜ ಪ್ರತಿಕ್ರಿಯೆ. ಬುಲ್ಬುಲ್ ಪಕ್ಷಿಗಳು ಸಹಜವಾಗಿ ಮನುಷ್ಯನ ಹತ್ತಿರ ಬರುವ ಆತ್ಮೀಯ ಪಕ್ಷಿಗಳಾಗಿವೆ. ಗಿಡಮೂಲಿಕೆಗಳಿರುವ ಶಾಂತ ಮತ್ತು ಪರಿಸರ ಸ್ನೇಹಿ ಮನೆಗಳಿಗೆ ಇವುಗಳ ಆಕರ್ಷಣೆ ಹೆಚ್ಚಾಗಿದೆ. ಆಶ್ರಯ ಮತ್ತು ಆಹಾರದ ಹುಡುಕಾಟ. ಹಣ್ಣುಗಳು, ಪುಷ್ಪಗಳು ಅಥವಾ ಸಣ್ಣ ಕೀಟಗಳಿರುವ ಸ್ಥಳದಲ್ಲಿ ಇವು ತಿನ್ನಲು ಬರುತ್ತವೆ. ಮರದ ಕೊಂಬೆ, ತೂಗು ಕಬ್ಬಿಣ, ಕಿಟಕಿ ಬಳಿ ಗೂಡು ಕಟ್ಟಲು ಸುರಕ್ಷಿತ ಸ್ಥಳವಂತೆ ಕಾಣುತ್ತದೆ. ಇವುಗಳ ಧ್ವನಿ 10ರಿಂದ 15 ವಿಭಿನ್ನ ಸಂಗೀತ ಸ್ವರಗಳನ್ನು ಹೊಂದಿರುತ್ತದೆ. ಬುಲ್ಬುಲ್ಗಳು ಪ್ರಾಥಮಿಕವಾಗಿ ಕೀಟಗಳು, ಹಣ್ಣುಗಳು ಮತ್ತು ಬೀಜಗಳನ್ನು ತಿನ್ನುತ್ತವೆ. ಮನೆಯ ಬಳಿ ಅಥವಾ ತೋಟದಲ್ಲಿ ಆಹಾರ ಸಿಗುವ ಸಾಧ್ಯತೆ ಇದ್ದರೆ ಅವು ಆಕರ್ಷಿತವಾಗಬಹುದು. ಉದಾಹರಣೆಗೆ ಮನೆಯ ಬಳಿ ಹಣ್ಣಿನ ಮರಗಳು ಅಂದರೆ ಅತ್ತಿ, ಬೇರಿ ಇದ್ದರೆ ಅವುಗಳನ್ನು ಆಕರ್ಷಿಸಬಹುದು. ಗೂಡು ಕಟ್ಟುವ ಸ್ಥಳ, ನೆಸ್ಟಿಂಗ್ ಸೈಟ್. ಬುಲ್ಬುಲ್ಗಳು ಗಿಡಗಳು, ಪೊದೆಗಳು ಅಥವಾ ಮನೆಯ ಕಂಬಗಳಲ್ಲಿ ಗೂಡು ಕಟ್ಟಲು ಬರಬಹುದು. ಸುರಕ್ಷಿತ ಮತ್ತು ಸ್ಥಳಾವಕಾಶ ಇದ್ದರೆ ಅವು ಮನೆಯ ಸುತ್ತ ತಂಗಬಹುದು. ವೈಜ್ಞಾನಿಕ ಅಧ್ಯಯನಗಳ ಪ್ರಕಾರ ಪಕ್ಷಿಗಳು ಮಾನವ ನಿರ್ಮಿತ ಸ್ಥಳಗಳನ್ನು ತಮ್ಮ ಪ್ರಾಕೃತಿಕ ಆವಾಸ ಸ್ಥಾನಗಳಿಗೆ ಹೋಲಿಸಿದರೆ ಸುರಕ್ಷಿತವೆಂದು ಭಾವಿಸಬಹುದು. ಪ್ರವಾಸಿ ನಡವಳಿಕೆ ಅಂದರೆ ಮೈಗ್ರೇಷನ್ ಪ್ಯಾಟರ್ನ್ಸ್. ಕೆಲವು ಬುಲ್ಬುಲ್ ಪ್ರಭೇದಗಳು ಋತುಮಾನದ ಬದಲಾವಣೆಗೆ ಅನುಗುಣವಾಗಿ ವಲಸೆ ಹೋಗುತ್ತವೆ. ಹಾದಿಯಲ್ಲಿ ನಿಲ್ಲಲು ಮನೆಗಳು ಅನುಕೂಲಕರ ಸ್ಥಳವಾಗಿರಬಹುದು. ಪರಿಸರದ ಬದಲಾವಣೆ, ಎನ್ವೈರ್ಮೆಂಟಲ್ ಫ್ಯಾಕ್ಟರ್ಸ್. ಕಾಡುಗಳು ಕಡಿಮೆಯಾಗುವುದು, ನಗರೀಕರಣ ಹೆಚ್ಚಾಗುವುದು ಅಥವಾ ಮಾನವ ಚಟುವಟಿಕೆಗಳಿಂದ ಪಕ್ಷಿಗಳು ಮನೆಗಳ ಸಮೀಪ ಬರುವುದು ಸಹಜವಾಗಿದೆ. ಇದನ್ನೇ ಅರ್ಬನ್ ಅಡಾಪ್ಟೇಷನ್ ಎಂದು ಪರಿಗಣಿಸಲಾಗುತ್ತದೆ. ಸಂಭಾಷಣೆ ಮತ್ತು ಸಾಮಾಜಿಕ ಕಾರಣಗಳು. ಬುಲ್ಬುಲ್ಗಳು ಸಂಗೀತಮಯ ಧ್ವನಿಗಳಿಗೆ ಹೆಸರುವಾಸಿ. ಗಂಡು ಪಕ್ಷಿಗಳು ಸಂತಾನೋತ್ಪತ್ತಿ ಋತುವಿನಲ್ಲಿ ಹೆಣ್ಣುಗಳನ್ನು ಆಕರ್ಷಿಸಲು ಹಾಡಬಹುದು. ಮನೆಯ ಸುತ್ತ ಇದು ಕೇಳಿಸಿದರೆ ಅದು ಅವುಗಳ ಸಾಮಾಜಿಕ ನಡವಳಿಕೆಯ ಭಾಗವಾಗಿರಬಹುದು. ಸಹಜ ಆಶ್ರಯ, ಶೆಲ್ಟರ್ ಫ್ರಮ್ ಪ್ರಿಡೇಟರ್ಸ್. ಮಳೆ, ಬಿಸಿಲು ಅಥವಾ ಶತ್ರುಗಳಿಂದ ರಕ್ಷಣೆಗಾಗಿ ಮನೆಯ ಛಾವಣಿ, ಮರಗಳು ಅಥವಾ ಬಾಲ್ಕನಿಗಳನ್ನು ಆಶ್ರಯವಾಗಿ ಬಳಸಬಹುದು. ವೈಜ್ಞಾನಿಕವಾಗಿ ಪ್ರತಿಕ್ರಿಯಿಸುವುದು ಹೇಗೆ? ಆಹಾರ.
ಬುಲ್ಬುಲ್ಗಳಿಗೆ ನೈಸರ್ಗಿಕ ಆಹಾರ ಅಂದರೆ ಹಣ್ಣು, ಕೀಟಗಳು ನೀಡಬಹುದು. ಆದರೆ ಅವುಗಳನ್ನು ಅವಲಂಬನೆಗೆ ತರುವುದು ತಪ್ಪು. ಇದರ ಗೂಡು, ಪಕ್ಷಿ ಸ್ನೇಹಿತ ಗೂಡುಗಳನ್ನು ಅಳವಡಿಸಬಹುದು. ಸುರಕ್ಷತೆ, ಬೆಳಕು ಅಥವಾ ಕಿಟಕಿಗಳಿಗೆ ಪಕ್ಷಿ ಸುರಕ್ಷಿತ ಜಾಲರಿ ಹಾಕಿ ಅಪಘಾತ ತಡೆಗಟ್ಟಬಹುದು. ಬುಲ್ಬುಲ್ ಬರುವುದು ಪರಿಸರ ಸಮತೋಲನದ ಸೂಚಕವಾಗಿರಬಹುದು. ಧಾರ್ಮಿಕ ಮತ್ತು ಜನಪದ ನಂಬಿಕೆಗಳು. ಶುಭದ ಸೂಚನೆ. ಬುಲ್ಬುಲ್ ಮನೆಗೆ ಬರುವುದು ಶಾಂತಿ, ಸಂತೋಷ, ಶುಭ ಸುದ್ದಿ ಬರಲು ಸೂಚನೆ ಎಂದು ಕೆಲವರು ನಂಬುತ್ತಾರೆ. ಕೆಲವೊಂದು ನಂಬಿಕೆಗಳಲ್ಲಿ ಈ ಪಕ್ಷಿಯು ದೇವತೆಯ ದೂತ ಎಂದು ಕೂಡ ಪರಿಗಣಿಸಲಾಗುತ್ತದೆ. ಮಂಗಳಕಾರಿ ಬದಲಾವಣೆ. ಕುಟುಂಬದಲ್ಲಿ ಹೆಚ್ಚು ಸದಸ್ಯ ಬರಲಿರುವ ಸಾಧ್ಯತೆ, ವಿವಾಹ, ಹೊಸ ಕೆಲಸ ಅಥವಾ ಒಳ್ಳೆಯ ಅವಕಾಶಗಳು ಬರಲಿವೆ ಎಂಬ ನಂಬಿಕೆಯಾಗಿದೆ. ವೈಜ್ಞಾನಿಕವಾಗಿ ಮನೆ ಪರಿಸರವು ಹಸಿರು ಮತ್ತು ಆಹಾರ ಲಭ್ಯವಿರುವುದರಿಂದ ಬುಲ್ಬುಲ್ ಆಕರ್ಷಿತವಾಗುತ್ತದೆ. ಧಾರ್ಮಿಕ ಜನಪ್ರಚಲಿತವಾಗಿ ಶುಭದ ಸೂಚನೆ, ಸಂತೋಷದ ಸುದ್ದಿ, ಕುಟುಂಬಗಳಲ್ಲಿ ಮಂಗಳ ಘಟನೆ ಸಂಭವಿಸಬಹುದು. ನೀವು ಏನು ಮಾಡಬೇಕು? ಬುಲ್ಬುಲ್ ಪಕ್ಷಿಯ ಹಾನಿಗೆ ಕಾರಣವಾಗದಂತೆ ಮನೆಯ ಸುತ್ತಲೂ ಹಸಿರು ಪರಿಸರವನ್ನು ಉಳಿಸಬೇಕು. ಪಕ್ಷಿಗೆ ನೀರು ಅಥವಾ ಹಣ್ಣಿನ ತುಂಡುಗಳನ್ನು ಹಾಕಬಹುದು, ಆದರೆ ಮಿತವಾಗಿ, ನೈಸರ್ಗಿಕವಾಗಿ. ವೈಜ್ಞಾನಿಕ ದೃಷ್ಟಿಕೋನದಿಂದ ಪರಿಸರ ಸ್ನೇಹಿ ಮನೆ. ಬುಲ್ಬುಲ್ ಪಕ್ಷಿಗಳು ಸಾಮಾನ್ಯವಾಗಿ ಹಸಿರು ಪರಿಸರ, ತೋಟ, ಮರ, ಗಿಡಗಳು ಇತ್ಯಾದಿಗಳಿಗೆ ಆಕರ್ಷಿತವಾಗುತ್ತವೆ. ನಿಮ್ಮ ಮನೆಯ ಸುತ್ತಲೂ ಹಸಿರು ಪರಿಸರ, ಹಣ್ಣು ಹಂಪಲು ಗಿಡಗಳು, ಹೂಗಳು ಇದ್ದರೆ ಇವು ಊಟ ಅಥವಾ ಗೂಡು ಕಟ್ಟಲು ನಿಮ್ಮ ಮನೆಗೆ ಬರಬಹುದು. ಆಹಾರದ ಲಭ್ಯತೆ. ಬುಲ್ಬುಲ್ ಪಕ್ಷಿ ಹಣ್ಣು, ಮರವ, ಪುಷ್ಪರಸ ಅಥವಾ ಸಣ್ಣ ಕೀಟಗಳನ್ನು ತಿನ್ನುವುದು. ಗಿಡಗಳಲ್ಲಿ ಹಣ್ಣಿನ ಫಲವತ್ತತೆ ಅಥವಾ ಹೂವಿನ ಗುಲಾಬಿ ಅಥವಾ ಸುಗಂಧಿತವಾದ ಹೂವಿದ್ದರೆ ಅದು ಇವುಗಳಿಗೆ ಆಹಾರದ ಮೂಲವಾಗುತ್ತದೆ. ಬಯೋಡೈವರ್ಸಿಟಿಯ ಸಂಕೇತ. ಬುಲ್ಬುಲ್ ಪಕ್ಷಿಯು ಮನೆ ಸುತ್ತಲಿನ ಪರಿಸರ ಆರೋಗ್ಯಕರವಾಗಿದೆ ಎಂಬುದರ ಚಿಹ್ನೆ. ಅದು ಪ್ರಕೃತಿಯ ಸಮತೋಲನವನ್ನು ಪ್ರತಿಬಿಂಬಿಸುತ್ತದೆ. ಬುಲ್ಬುಲ್ ಪಕ್ಷಿಗಳು ತಮ್ಮ ಪರಿಸರವನ್ನು ನೆನೆಸಿಕೊಳ್ಳುವ, ಆಹಾರದ ಸ್ಥಳ ಗುರುತಿಸುವ ಮತ್ತು ಗೂಡು ನಿರ್ಮಿಸಲು ಯೋಗ್ಯ ಸ್ಥಳ ಆಯ್ಕೆ ಮಾಡುವ ಬುದ್ಧಿವಂತಿಕೆ ಹೊಂದಿರುತ್ತದೆ. ಈ ಕಾರಣದಿಂದಾಗಿ ಅವು ನಿಮ್ಮ ಮನೆಗೆ ಮತ್ತೆ ಮತ್ತೆ ಬರುತ್ತವೆ. IUCN ಪ್ರಕಾರ ಲೀಸ್ಟ್ ಕನ್ಸರ್ನ್ ಅಂದರೆ ಅಳಿವಿನ ಅಪಾಯ ಕಡಿಮೆ. ಆದರೆ ನಗರೀಕರಣದಿಂದ ಇವುಗಳ ಸಂಖ್ಯೆ ನೈಸರ್ಗಿಕ ಆವಾಸ ಸ್ಥಾನದತ್ತ ಕ್ಷೀಣಿಸುತ್ತಿದೆ. ಹೀಗಾಗಿ ಬುಲ್ಬುಲ್ ಪಕ್ಷಿ ಮನೆಗೆ ಬರುವುದು ವೈಜ್ಞಾನಿಕವಾಗಿ ಉತ್ತಮ ಪರಿಸರದ ಸೂಚನೆಯಾಗಿದ್ದು, ಮನೆಯ ಸುತ್ತಲಿನ ಪ್ರಕೃತಿ ಶಕ್ತಿಯ ಸಮತೋಲನವನ್ನು ಪ್ರತಿಬಿಂಬಿಸುತ್ತದೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.